ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ತುಂಬ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಸಮಾಜದಲ್ಲಿ ನಡೆದಿದೆ. ಅಂದರೆ ನಾವು ಯಾವಾಗಲೂ ಕೇಳ್ತಾ ಇರ್ತೀವಲ್ಲ, ಇಂಟೆಲಿಜೆನ್ಸ್ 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 ರಿಪೋರ್ಟ್ ಅಂತೆ, ಇಂಟೆಲಿಜೆನ್ಸ್ ವರದಿ ಅಂತೆ, ಇಂಟೆಲಿಜೆಂಟ್ ಏನು ಮಾಡ್ತಾ ಇದೆ. ಸೊ ಈ ಥರದ ಹಲವಾರು ನಾವು ಅವಾಗವಾಗ ಸಮಾಜದಲ್ಲಿ ವಾಹಿನಿಗಳಲ್ಲಿ ಈ ಥರ ಕೇಳ್ತಾನೆ ಇರ್ತೀವಿ. ಸೊ ಏನಿದು ಇಂಟೆಲಿಜೆನ್ಸ್ ಅಂದರೆ, ಪ್ರತಿಯೊಬ್ಬ ಪ್ರಜೆ ಒಂದು ದೇಶದಲ್ಲಿ ಒಂದು ರಾಜ್ಯದಲ್ಲಿ ನಾವೇನು ಜೀವನ ಮಾಡ್ತಿರ್ತೀವೋ ನಮ್ಮೆಲ್ಲರ ಮೇಲೆ ನಿಗಾ ಇಡುವಂತಹ ಒಂದು ಸಂಸ್ಥೆ ಅದು. ಅಂದರೆ ಪ್ರತಿಯೊಬ್ಬರ ಮೇಲೂ ಒಂದು ನಿಗಾ ಇರುತ್ತೆ. ಅದು ಯಾವ ರೀತಿಯಲ್ಲಿ ನಿಗಾ ಇಡುತ್ತೆ ಅನ್ನೋದಕ್ಕೆ ಒಂದಷ್ಟು ಎಕ್ಸಾಂಪಲ್ಗಳನ್ನ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈ ಒಂದು ರಿಪೋರ್ಟನ್ನು ನೋಡ್ಕೊಂಬರೋಣ. ಸೊ ಅದ್ರ ಬ ಅದನ್ನ ನೀವು ಪೂರ್ವವಾಗಿ ಪೂರ್ಣ ತಿಳ್ಕೊಂಡಾಗ ನಿಮಗೆ ಒಂದು ಗೊತ್ತಾಗುತ್ತೆ ಹೇಗೆ ಇಂಟೆಲಿಜೆನ್ಸ್ ವರ್ಕ್ ಆಗುತ್ತೆ ಅಂತ. ಸೊ ಸೊ ಆ ಒಂದು ಪರ್ಪಸ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ರನ್ಯಾ ರಾವ್ ಅಂದ್ರೆ ಕನ್ನಡ ಇಂಡಸ್ಟ್ರಿಯ ಒಬ್ಬ ಹೀರೋಯಿನ್ ಅವರು. ಮಾಣಿಕ್ಯ ಸಿನಿಮಾ ಅಂತ ನಾವೆಲ್ಲ ನೋಡಿರ್ತೀವಿ, ಸುದೀಪ್ ಅವರ ಸಿನಿಮಾ. ಅದರಲ್ಲಿ ಮೊದಲನೇಗೆ ಬರುವಂತಹ ಹೀರೋಯಿನ್ ಅವರು. ಸೊ ಅವರನ್ನ ಈಗ ರೀಸೆಂಟ್ ಆಗಿ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಅರೆಸ್ಟ್ ಮಾಡಲಾಗುತ್ತೆ ವಿತ್ ಹದಿನಾಲ್ಕು ಪಾಯಿಂಟ್ ಸಮಥಿಂಗ್ ಕೆ ಜಿಯಷ್ಟು ಗೋಲ್ಡ್ ಅವ್ರ ಜೊತೆಗೆ ಇತ್ತು ಅಂತ, ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ರು ಅನ್ನೋ ಒಂದು ಅನುಮಾನದ ಮೇರೆಗೆ ಅವ್ರನ್ನ ಅರೆಸ್ಟ್ ಮಾಡ್ಲಾಗ್ತಾ ಅರೆಸ್ಟ್ ಮಾಡಲಾಗಿದೆ. ಅವರು ಡಿ ಜಿ ಪಿ ಆಗಿರುವಂತಹ ರಾಮಚಂದ್ರ ರಾವ್ ಅವರ ಮಲಮಗಳಂತೆ, ಅಂದ್ರೆ ಸ್ಟೆಪ್ ಡಾಟರ್ ಅಂತೆ. ಸೊ ಯಾಕೆ ಇವ್ರ ತಂದೆ ಹೆಸರು ಇಲ್ಲಿ ಬೇಕಾಗತ್ತೆ ಅಂದ್ರೆ, ಅವ್ರಿಗೂ ಇವ್ರಿಗೂ ಒಂದು ಒಂದು ಕೂದಲೆಳೆಯ ಅಂತರದಲ್ಲಿ ಈ ಒಂದು ಅರೆಸ್ಟ್ಗೂ ಮತ್ತು ಅವ್ರಿಗೂ ಒಂದು ಒಂದು ಸ್ವಲ್ಪ ಸಂಬಂಧ ಇದೆ. ಸೊ ಹಾಗಾಗಿ ಇವರು ಒಂದು ಕರಿಯರಿಗೆ ಬಂದ್ರೆ ಇವರೇನು ಫ್ಯಾಮಿಲಿಯಿಂದ ತುಂಬಾ ಶ್ರೀಮಂತರು. ಸೊ ಇವ್ರಿಗೇನು ತುಂಬಾ ಕಷ್ಟ ಅಂತ ಇಲ್ಲ, ಸ್ಟ್ರಗಲಿಂಗ್ ಲೈಫ್ ಅಂತ ಇಲ್ಲ. ಸೊ ತುಂಬಾ ಈಸಿಯಾಗಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಇವ್ರಿಗೆ ಮೂರು ಮದುವೆ ಆಗಿದೆಯಂತೆ. ಈಗ ಮೂರನೇ ಗಂಡನ ಜೊತೆ ಇವ್ರು ಜೀವನ ಮಾಡ್ತಾ ಇದಾರಂತೆ. ಸೊ ಆ ಹೀಗೆ ಜೀವನ ನಡೀತಾ ಇದೆ. ಬ ಇವರು ಟ್ರಿಪ್ಗಳನ್ನ ಅವಾಗ ಇವಾಗ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೊಂದು ಆಕ್ಟಿವ್ ಆಗಿಲ್ಲ. ಇವರು ಇವರಾಯ್ತು, ಇವ್ರ ಜೀವನ ಆಯ್ತು, ಹೀಗೇನೆ ಅವರು ದುಬೈ ಪ್ರವಾಸ ಅದು ಇದು ಅಂತ ಹೋಗ್ತಾ ಬರ್ತಾ ಮಾಡ್ತಾ ಇದ್ರಂತೆ. ಇಮಿಡಿಯೇಟ್ ಆಗಿ ಮೊನ್ನೆ ದುಬೈ ಪ್ರವಾಸಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಅವ್ರನ್ನ ತಪಾಸಣೆಗೆ ಒಳಪಡಿಸ್ತಾರೆ. ಆವಾಗ ಗೊತ್ತಾಗುತ್ತೆ ಅವರು ಹಾಕಿದಂತಹ ಜಾಕೆಟ್ ಅಲ್ಲಿ, ಹಾಕಿರುವಂತಹ ಶೂ ಅಲ್ಲಿ, ಸಾಕ್ಸ್ ಅಲ್ಲಿ, ಬೇರೆ ಬೇರೆ ಅವರ ಒಂದು ಲಗೇಜ್ ಏನಿರುತ್ತಲ್ಲ ಅದರಲ್ಲಿ ಎಲ್ಲ ಟೋಟಲ್ ಆಗಿ ಹದಿನಾಲ್ಕು ಪಾಯಿಂಟ್ ಸಮಥಿಂಗ್ ಕೆ ಜಿಯಷ್ಟು ಬಂಗಾರ ಸಿಗುತ್ತಂತೆ. ಅಂದ್ರೆ ಇದರ ಮೌಲ್ಯ ಕೋಟಿಗಟ್ಟಲೆ ಆಗುತ್ತೆ. ಸೊ ಅಷ್ಟು ದೊಡ್ಡ ಮೌಲ್ಯದ ಒಂದು ಚಿನ್ನ ಇವರ ಜೊತೆ ಸಿಗುತ್ತೆ. ಅಂದ್ರೆ ಚಿನ್ನ ತರ ತಪ್ಪ ಅಂದ್ರೆ ಖಂಡಿತವಾಗ್ಲೂ ಇಲ್ಲ, ಅದಕ್ಕೊಂದು ಲೀಗಲ್ ವೇ ಇದೆ. ಹೀಗೆ ಜಾಕೆಟಲ್ಲಿ ಇಟ್ಕೊಂಡ್ಬರೋದು, ಅವ್ರು ಹಾಕಿದಂಥ ಜಾಕೆಟಲ್ಲಿ ಇಟ್ಕೊಂಡ್ಬರೋದು, ಶೂ ಅಲ್ಲಿ, ಸಾಕ್ಸ್ ಅಲ್ಲಿ, ಲಗೇಜಲ್ಲಿ, ಹೀಗೆ ತುಂಬ ಹೆಂಗ್ ಬೇಕೋ ಹಾಗೆ ಚಿನ್ನವನ್ನ ತರೋದಿಕ್ಕಾಗಲ್ಲ. ಯಾಕಂದ್ರೆ ಇದು ರಾಜ್ಯ ರಾಜ್ಯಗಳ ಮಧ್ಯೆ ಮಾಡ್ತಾ ಇರುವಂತಹ ಪ್ರವಾಸ ಅಲ್ಲ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಮ್ಯಾಟರ್ ಆಗುತ್ತೆ. ಸೊ ದುಬೈ ಅಂದ್ರೆ ನಮಗೂ ನಿಮ್ಗೆಲ್ಲ ಗೊತ್ತಾಗಿದೆ, ಗೋಲ್ಡ್ ಸ್ಮಗ್ಲಿಂಗ್ಗೆ ಒಂದು ದೊಡ್ಡ ಹೆಸರು ಮಾಡುತ್ತೆ ಮಾಡಿರುವಂತಹ ರಾಷ್ಟ್ರ ಅದು. ಆ ರಾಷ್ಟ್ರದಿಂದ ಬರುವಾಗ ಇವ್ರ ಕೈಯಲ್ಲಿ ಗೋಲ್ಡ್ ಇದೆ ಅಂದ್ರೆ ಅದು ನಾನಾ ಅರ್ಥಗಳಿಗೆ ಅದು ಒಂದು ದಾರಿಯನ್ನ ಮಾಡಿಕೊಡುತ್ತೆ. ಅದೇ ಒಂದು ಅರ್ಥದ ಮೇಲೆ ಇವ್ರನ್ನ ಬಂಧಿಸಲಾಗಿದೆ.
ಸೊ ಇಲ್ಲಿ ಮುಂದುವರೆದು ಏನ್ ನೋಡ್ಬೇಕಾಗುತ್ತೆ ಅಂದ್ರೆ, ಯಾಕೆ ಇವ್ರಿಗೆ ದಿಢೀರ್ ಅಂತ ಅರೆಸ್ಟ್ ಆಯ್ತು, ಯಾಕೆ ಇವರು ಇವ್ರಿಗೆ ಇವ್ರಿಗೆ ಒಂಥರ ಸರ್ಪ್ರೈಸಿಂಗ್, ರನ್ಯಾ ರಾವ್ಗೆ ಒಂಥರ ಸರ್ಪ್ರೈಸಿಂಗ್. Because ಈ ಮುಂಚೆ ಹಲವಾರು ಸರಿ ಇವರು ದೇಶ ವಿದೇಶಗಳ ಪ್ರವಾಸವನ್ನ ಕೈಗೊಂಡಿದ್ದಾರೆ, ಯಾವತ್ತೂ ಇಲ್ಲದೆ ಇರೋದು ಇವಾಗ ಯಾಕೆ ಅರೆಸ್ಟ್ ಮಾಡ್ಲಾಯ್ತು ಅಂದ್ರೆ, ಅಲ್ಲಿಗೆ ಬಂದಂತಹ ಪೊಲೀಸರು ಸುಮ್ಮನೆ ಏನೋ ಬಂದ್ರು ಎಲ್ಲರನ್ನೂ ತಪಾಸಣೆ ಮಾಡುವಾಗ ಇವ್ರು ಸಿಗಾಕೊಂಡ್ರು ಅನ್ನೋದಲ್ಲ, ಇವ್ರನ್ನೇ ಪರ್ಟಿಕ್ಯುಲರ್ ಆಗಿ ಅರೆಸ್ಟ್ ಮಾಡಬೇಕು, ಇವ್ರನ್ನ ಪರ್ಟಿಕ್ಯುಲರ್ ಆಗಿ ತಪಾಸಣೆ ಮಾಡಬೇಕು ಅಂತಾನೆ ಅಲ್ಲಿ ಪೊಲೀಸ್ನವ್ರು ಬಂದಿದ್ರಂತೆ. ಸೊ ಇದು ವಾವ್ ಫ್ಯಾಕ್ಟರ್. Because ಏನಾಗ್ತಾ ಇತ್ತು ಅಂದ್ರೆ, ರನ್ಯಾ ರಾವ್ ಸುಮಾರು ಸರಿ ಬೇರೆ ಬೇರೆ ದೇಶಗಳಿಗೆ ಇವರು ಟ್ರಿಪ್ ಹೋಗ್ತಾ ಇದ್ರು, ಬರ್ತಾ ಇದ್ರು, ಹೋಗ್ತಾ ಇದ್ರು, ಬರ್ತಾ ಇದ್ರು, ಇದೆಲ್ಲ ನಡೀತಾ ಇತ್ತು. ನಾವು ಯಾವ್ದಾರ ಒಂದು ದೇಶಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಒಂದು ವೀಸಾ ತಗೊಳ್ತೀವಿ ಅಂದ್ರೆ ಏನ್ ಪರ್ಪಸ್ಸಿಗೆ ನಾವು ಹೋಗ್ತಾ ಇದೀವಿ ಅಂತ ನಾವು ಹೇಳ್ಬೇಕಾಗತ್ತೆ, ಪಾಸ್ಪೋರ್ಟ್ ಬೇಕಾಗತ್ತೆ. ಪಾಸ್ಪೋರ್ಟ್ ಅಲ್ಲಿ ಹೋಗ್ತಾ ಇರುವಂತಹ ದೇಶದ ಸೀಲು ಮತ್ತೆ ಎಂಟ್ರಾದಂತಹ ದೇಶದ ಸೀಲು ಎರಡೂ ಕೂಡ ಇರುತ್ತೆ. ಸೊ ಅದು ಬರೀ ಪಾಸ್ಪೋರ್ಟ್ ಅಲ್ಲ ಮಾತ್ರ ಇರಲ್ಲ, ಸಿಸ್ಟಮ್ ಅಲ್ಲೂ ಕೂಡ ಎಂಟ್ರಿ ಆಗ್ತಾ ಇರುತ್ತೆ. ಈ ಸಿಸ್ಟಮ್ ಅಲ್ಲಿ ಎಂಟ್ರಿ ಆಗುವಂತಹ ಡೇಟಾ ಏನಿರುತ್ತಲ್ಲ, ಮ್ಯೂಚುವಲಿ ರಾಷ್ಟ್ರ ರಾಷ್ಟ್ರದವರು ಇದನ್ನ ಶೇರ್ ಮಾಡ್ಕೋತಾನೆ ಇರ್ತಾರೆ. Because ಅದು ಒಂದು ಸೆಕ್ಯೂರಿಟಿ ರೀಸನ್ಸ್ಗೋಸ್ಕರ ಒಂದು ಅದೊಂದು ಮೆಮೊರಂಡಮ್ ಅದು. ಸೊ ಅದನ್ನ ಶೇರ್ ಮಾಡ್ತಾನೆ ಇರ್ತಾರೆ. ಯಾವುದೇ ಒಬ್ಬ ಪ್ರಜೆ ಹೋಗಿ ಬೇರೆ ರಾಷ್ಟ್ರದಲ್ಲಿ ಇಳಿದ್ರೆ ನಮ್ಮ ದೇಶದಿಂದ ನಮ್ಮ ದೇಶದ ಜೊತೆ ಆ ಡೇಟಾವನ್ನು ಅವ್ರು ಶೇರ್ ಮಾಡಲೇಬೇಕು. ನಾವು ಕೂಡ ಇಂಥ ವ್ಯಕ್ತಿ ನಿಮ್ಮ ದೇಶಕ್ಕೆ ಬರ್ತಾ ಇದ್ದಾರೆ ಅಂತ ನಾವು ಕೂಡ ಡೇಟಾವನ್ನು ಶೇರ್ ಮಾಡಲೇಬೇಕಾಗತ್ತೆ. ಸೊ ಇದೊಂದು ಕಮಿಟ್ಮೆಂಟ್ ಇದು. ಸೊ ಈ ರೀತಿಯಲ್ಲಿ ಹಲವಾರು ರೀ ಹಲವಾರು ಸಾರಿ ಅವರು ಟೂರಿಸಂ ವೀಸಾವನ್ನು ತಗೊಂಡು ದುಬೈಗೆ ಅಗೇನ್ ಅಂಡ್ ಅಗೇನ್ ಹೋಗಿ ಬಂದು ಮಾಡ್ತಾ ಇರ್ತಾರೆ. ಅಂದಾಜಾಗಿ ಈಗ ರೀಸೆಂಟ್ ಆಗಿನ ಒಂದು ಎರಡು ತಿಂಗಳಲ್ಲಿ ಅವರು ನಲವತ್ತು ಬಾರಿ ದುಬೈಗೆ ಹೋಗಿದ್ರು ಅಂತ ಅವರ ಒಂದು ಡೇಟಾ ಹೇಳ್ತಾ ಇದೆ. ಅಂದ್ರೆ ಸೊ ಇದನ್ನ ಗಮನಿಸಿದಂತಹ ಈ ಡೇಟಾ ಶೇರಿಂಗ್ ಏನ್ ನಡೀತಾ ಇರುತ್ತಲ್ಲ, ಒಂದು ವ್ಯಕ್ತಿ ಪರ್ಟಿಕ್ಯುಲರ್ ಆಗಿ ರೆಗ್ಯುಲರ್ ಆಗಿ ಒಂದು ದೇಶಕ್ಕೆ ಯಾಕೆ ಇಷ್ಟು ಸಾರಿ ಟೂರಿಸಂಗೆ ಅಂತ ಹೋಗ್ಬೇಕು? ಈಗ ನಮಗೂ ನಿಮಗೆಲ್ಲ ಗೊತ್ತಿದೆ, ಒಂದ್ಸರಿ ಟೂರಿಸಂಗೆ ನಾವು ನಮ್ಮ ಕರ್ನಾಟಕನೇ ತಿರ್ಗಾಡ್ತೀವಿ ಅಂದ್ರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಸೊ ಇನ್ನು ಬೇರೆ ರಾಜ್ಯಕ್ಕೆ ಹೋಗ್ತೀವಿ ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಇನ್ನು ಬೇರೆ ರಾಷ್ಟ್ರಕ್ಕೆ ನಾವು ವಯಾ ಫ್ಲೈಟ್ ಹೋಗ್ತೀವಿ ಅಂದ್ರೆ, ಥ್ರೂ ಫ್ಲೈಟ್ ಹೋಗ್ತೀವಿ ಅಂದ್ರೆ ಎಷ್ಟು ಲಕ್ಷ ಖರ್ಚಾಗುತ್ತೆ. ಅಷ್ಟು ಲಕ್ಷ ಖರ್ಚು ಮಾಡಿ ನಾವು ಟೂರಿಸಂ ಮಾಡೋದು ಕೆಲವೊಂದು ಫ್ಯಾಮಿಲಿಗಳಿಗೆ ಅದು ಇರ್ಬೋದೇನೋ, ಬಟ್ ರೆಗ್ಯುಲರ್ ಆಗಿ ಒಂದೇ ದೇಶಕ್ಕೆ ಹೋಗುವಂಥ ಅವಶ್ಯಕತೆ ಏನಿದೆ? ಸೊ ಇದನ್ನ ಇಂಟೆಲಿಜೆನ್ಸ್ ಗಮನಿಸುತ್ತೆ. ಅಂದ್ರೆ ಯಾವಾಗ ಒಂದು ಸೈಮಲ್ಟೇನಿಯಸ್ ಆಗಿ ಒಂದು ಡೇಟಾ ಸಿಗ್ತಾ ಹೋಗುತ್ತೋ ಒಬ್ಬ ವ್ಯಕ್ತಿಯ ಬಗ್ಗೆ, ಅಗೇನ್ ಅಂಡ್ ಅಗೇನ್ ರೆಗ್ಯುಲರ್ ವಿಸಿಟ್ಗಳು ಇವ್ರದ್ದು ಆಗ್ತಾ ಇದೆ ಅಂತ ಗೊತ್ತಾಗುತ್ತೋ, ಆ ಇಂಟೆಲಿಜೆನ್ಸ್ಗೆ ಅನ್ಸುತ್ತಾ ಹೋಗುತ್ತೆ ಸಮಥಿಂಗ್ is going on ಅಂತ, ಏನೋ ನಡೀತಾ ಇದೆ ಇಲ್ಲಿ ಅಂತ ಅನ್ಸುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವರು ನೋಡೇ ಬಿಡೋಣ ಈ ಸರಿ ಏನಾಗುತ್ತೆ ಅನ್ನೋದಕ್ಕೆ ಅಲ್ಲಿ ಹೋಗಿ ವೇಟ್ ಮಾಡ್ತಾ ಇರ್ತಾರೆ. ಇವರು ಅಲ್ಲಿ ಚೆಕ್ ಇನ್ ಆಗಿದ್ದು, ದುಬೈಯಲ್ಲಿ ಚೆಕ್ ಇನ್ ಆಗಿದ್ದು ಡೇಟಾ ಇರುತ್ತೆ. ಸೊ ಅವರು ಯಾವ ಫ್ಲೈಟ್ ಹತ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಡೇಟಾ ಇರುತ್ತೆ. ಇಲ್ಲಿಗೆ ಅದು ಎಷ್ಟು ಗಂಟೆಗೆ ಬಂದು ಅರೈವ್ ಆಗುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಆ ಟೈಮ್ನ ಪರ್ಟಿಕ್ಯುಲರ್ ಆಗಿ ಇವರು ಫಾಲೋ ಮಾಡಿಕೊಂಡು ಅಲ್ಲಿ ಹೋಗಿ ನಿಂತಾಗ ರನ್ಯಾ ರಾವ್ ಅವರು ಇಳಿತಾರೆ, ಬರ್ತಾರೆ.
ಬಂದು ಇವ್ರನ್ನ ನೋಡಿ ಅವರು ಶಾಕ್ ಆಗ್ತಾರೆ. ಇವರು ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ತಪಾಸಣೆಗೆ ಒಳಪಡಿಸಿದಾಗ ಚಿನ್ನಾಭರಣ ಸಿಗುತ್ತೆ. ಸೊ ಅದನ್ನು ಗೋಲ್ಡ್ ಬಿಸ್ಕೆಟ್ಗಳು ಸಿಗುತ್ತೆ. ಅದನ್ನ ಅವ್ರು ವಶಪಡಿಸ್ಕೊಂಡು ಅವ್ರನ್ನ ಕಾರಲ್ಲಿ ಕರ್ಕೊಂಡು ಇನ್ವೆಸ್ಟಿಗೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಸೊ ಈಗ ಅವ್ರು ಹದಿನೈದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಇರಬೇಕಾಗತ್ತೆ ಅಂತ ಒಂದು ಕೋರ್ಟ್ ಆದೇಶ ಆಗಿದೆ. ಸೊ ಈ ಅಷ್ಟು ಸುಲಭನ ಒಂದು ಏರ್ಪೋರ್ಟಲ್ಲಿ ಹೋಗಿ ಚಿನ್ನನ ತಗೊಂಬರೋದು, ಬೇರೆ ದೇಶದಿಂದ ಬರೋದು ಹೋಗೋದು ಅಷ್ಟು ಸುಲಭನ ಅಂದರೆ, ಇವರು ಡಿ ಜಿ ಪಿಯ ಮಗಳು, ಡಿ ಜಿ ಪಿ ರಾಮಚಂದ್ರ ರಾವ್ ಅವರ ಮಗಳು. ಸೊ ಮಗಳು ಅಂತ ಇದ್ದಾಗ ಅವರ ಫ್ಯಾಮಿಲಿಗೆ ಅವ್ರದ್ದೇ ಆದಂಥ ಒಂದು ಪ್ರೋಟೋಕಾಲ್ ಇರುತ್ತೆ. ಅದನ್ನು ಅವ್ರನ್ನ ಪಿಕಪ್ ಡ್ರಾಪ್ ಮಾಡೋದಕ್ಕೆ ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆ ಇರುತ್ತೆ. ಈವನ್ ಏರ್ಪೋರ್ಟಲ್ಲಿ ಚೆಕ್ ಇನ್ ಚೆಕ್ಔಟ್ ಆಗೋದಕ್ಕೂ ಕೂಡ ಅವ್ರಿಗೆ ಒಂದು ಪ್ರೈವೇಟ್ ಆದಂತಹ ಕೌಂಟರ್ಗಳಿರ್ತವೆ. ಸೊ ಇಷ್ಟೊಂದು ಸೆಕ್ಯೂರಿಟಿ ಲೆವೆಲಲ್ಲಿ ಅವ್ರು ಬರೋದ್ರಿಂದ ಏರ್ಪೋರ್ಟಲ್ಲೂ ಕೂಡ ಇಂಥವ್ರ ಬಗ್ಗೆ ಹೆಚ್ಚಿನ ನಿಗಾ ವಹಿಸದೇ ಇರಬಹುದು. ಸೊ ಹಾಗಾಗಿ ಅವ್ರನ್ನ ಈಸಿಯಾಗಿ ಹೋಗೋದಕ್ಕೆ ಬರೋದಕ್ಕೆ ಬಿಟ್ಟಿರಬಹುದು. ಇನ್ನು ದುಬೈ ಅಂತ ಬಂದಾಗ ಮೋಸ್ಟ್ಲಿ ಅಲ್ಲಿಯ ಒಂದು ಏರ್ಪೋರ್ಟಲ್ಲಿ ಸ್ಮಗಲ್ ಮಾಡ್ತಿರೋದು ನಿಜವಾಗ್ಲೂ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೆ ಇರಬಹುದು. ಅಲ್ಲಿ ಯಾವ ರೀತಿಯ ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆಯಿತು ಅಂತ ಗೊತ್ತಿಲ್ಲ. ಬಟ್ ಕರ್ನಾಟಕಕ್ಕೆ ಬಂದು ಇಳಿದಾಗ ಈ ರೀತಿಯ ಒಂದು ಡಿ ಜಿ ಪಿ ಮಗಳಾಗಿರೋದ್ರಿಂದ ಅವ್ರಿಗೊಂದು ಸ್ಪೆಷಲ್ ಎಂಟ್ರಿ ಎಕ್ಸಿಟ್ಗಳು ಇದ್ದೇ ಇರ್ತವೆ. Because ಡಿಪ್ಲೊಮೇಟ್ಸ್ಗೆ ಅದನ್ನು ಮಾಡಲೇಬೇಕಾಗುತ್ತೆ, ಅದು ಸಹಜ ಕೂಡ. ಸೊ ಹಾಗೆ ಇವರು ಎಂಟ್ರಿ ಆ್ಯಂಡ್ ಎಕ್ಸಿಟನ್ನು ತಗೊಳ್ಳುವಾಗ ಈಗ ರೀಸೆಂಟಾಗಿ ಸಿಕ್ಕಾಕೊಂಡಿದ್ದಾರೆ. ಸೊ ಇಂಟೆಲಿಜೆನ್ಸ್ ಅನ್ನೋದು ಇದೆಯಲ್ಲ, ಪ್ರತಿಯೊಬ್ಬರನ್ನು ಕೂಡ ಮಾನಿಟರ್ ಮಾಡ್ತಾ ಇರುತ್ತೆ. ಯಾವ ರೀತಿಲಿ ಹೇಗೆ ಅನ್ನೋದು ನಮಗೂ ಕೂಡ ಗೊತ್ತಾಗಲ್ಲ. ಬೇರೆ ಬೇರೆ ರೀತಿಗಳಲ್ಲಿ ಅದು ಮಾನಿಟರ್ ಮಾಡ್ತಾನೆ ಇರುತ್ತೆ. ಈಗ ರನ್ಯಾ ರಾವ್ ಯಾಕೆ ಇಷ್ಟು ದಿನ ಅಪ್ಪ ತಗಲಾಕೊಳ್ಳಿಲ್ಲ, ಇಷ್ಟು ದಿನ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು ಅಂತ ಕೂಡ ಪ್ರಶ್ನೆ ಬರಬಹುದು. ಬಟ್ ಇಂಟೆಲಿಜೆನ್ಸ್ ಇವ್ರು ಏನು ಮಾಡ್ತಾ ಇರ್ತಾರೆ, ಪ್ರಾರಂಭದಲ್ಲಿ ಒಂದ್ಸರಿ ಹೋಗ್ತಿರ್ತಾರೆ, ತಿಂಗಳಿಗೆ ಒಂದ್ಸರಿನೋ, ಎರಡು ತಿಂಗಳಿಗೆ ಒಂದ್ಸರಿನೋ, ಆರು ತಿಂಗಳಿಗೆ ಒಂದ್ಸರಿನೋ ಹೋಗಿ ಬಂದಿರ್ತಾರೆ. ಸೊ ಅಲ್ಲಿಂದ ಸ್ಮಗ್ಲಿಂಗ್ ಸ್ಟಾರ್ಟ್ ಆಗಿರುತ್ತೆ, ಲಾಭ ಬರ್ತಾ ಇರುತ್ತೆ. ಆಮೇಲೆ ಏನು ಮಾಡ್ತಾರೆ, ಆರು ತಿಂಗಳಿಗಿರೋ ಟ್ರಿಪ್ನ ಮೂರು ತಿಂಗಳಿಗೆ ಮಾಡ್ಕೋತಾರೆ, ಅವಾಗೂ ಲಾಭ ಚೆನ್ನಾಗಿ ಬರ್ತಾ ಇರುತ್ತೆ. ಮತ್ತೆ ಯಾಕೆ ನಾವು ಎಕ್ಸ್ಪ್ಯಾಂಡ್ ಮಾಡಬಾರ್ದು ಬಿಸ್ನೆಸ್ನ, ಇಷ್ಟು ಈಸಿಯಾಗಿ ನಾನು ಹೋಗಿ ಬಂದು ಮಾಡ್ತಾ ಇದ್ದೀನಿ, ಯಾಕೆ ಎಕ್ಸ್ಪ್ಯಾನ್ಷನ್ ಮಾಡಬಾರ್ದು ಬಿಸ್ನೆಸ್ನ ಅಂತ ಅನ್ಸಿರಬಹುದು. ಸೊ ಆಸೆಗೆ ಮಿತಿ ಇಲ್ಲ. ಸೊ ಹಾಗನ್ಸಿ ಮತ್ತೆ ಇವರು ಮೂರು ತಿಂಗಳಲ್ಲಿ ನಾಲ್ಕು ಸರಿನೋ, ಐದು ಸರಿನೋ, ಆಮೇಲೆ ತಿಂಗಳಿಗೆ ಒಂದು ಸರಿನೋ, ಆಮೇಲೆ ತಿಂಗಳಲ್ಲಿ ನಾಲ್ಕು ಸರಿನೋ, ಈಗ ತಿಂಗಳಲ್ಲಿ ನಲ್ವತ್ತು ಸರಿನೋ, ಸೊ ಈ ಥರದ ಒಂದು ಪ್ರಕ್ರಿಯೆ ಪ್ರಾರಂಭ ಆದಾಗ ಯಾವಾಗ ರೆಗ್ಯುಲರ್ ಬೇಸಿಸಲ್ಲಿ ತುಂಬ ಶಾರ್ಟ್ ಪೀರಿಯಡಲ್ಲಿ ತುಂಬ ಲಾಂಗ್ ಡಿಸ್ಟೆನ್ಸನ್ನು ಕವರ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ಒಂದು ಡೌಟ್ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಬಂದೇ ಬರುತ್ತೆ, ಯಾಕೆ ಹಿಂಗೆ ಹೋಗ್ತಾ ಇದ್ದಾರೆ, ಯಾಕೆ ಹಿಂಗೆ ಬರ್ತಾ ಇದ್ದಾರೆ ಅಂತ. ಹೋಗ್ತಿರೋದೇ ಟೂರಿಸಮ್ ವೀಸಾದ ಮೇಲೆ, ಟೂರಿಸಮ್ಗೆ ಹೋದ್ಮೇಲೆ ಅಲ್ಲಿ ಒಂದು ಮಿನಿಮಮ್ ಟೈಮ್ ಅಂತ ಸ್ಪೆಂಡ್ ಮಾಡಲೇಬೇಕಲ್ವ, ಅದು ಜನರಲ್ ನಾಲೆಜ್ ಅಲ್ಲ. ಎಷ್ಟು ಹೋಗಿದ್ದೀವಿ ನಾವು ಟೂರಿಸಮ್ಗೆ ಅಂದರೆ ಅಲ್ಲಿ ಮಿನಿಮಮ್ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ. ಬಟ್ ಇವರು ಆ ಮಿನಿಮಮ್ ಟೈಮ್ಗಿಂತನೂ ಬೇಗ ಮತ್ತೆ ಬರ್ತಾರೆ ಭಾರತಕ್ಕೆ, ಮತ್ತೆ ಅವರು ದುಬೈಗೆ ಹೋಗ್ತಾರೆ, ಮತ್ತೆ ಭಾರತಕ್ಕೆ ಬರ್ತಾರೆ, ಮತ್ತೆ ದುಬೈಗೆ ಹೋಗ್ತಾರೆ. ಸೊ ಈ ಒಂದು ಆ್ಯಕ್ಟಿವಿಟೀಸ್ ಇತ್ತಲ್ಲ, ಇದು ಇಂಟೆಲಿಜೆನ್ಸ್ಗೆ ಡೌಟ್ಫುಲ್ಲಾಗಿ ಕಾಣುತ್ತೆ. ಸೊ ಸ್ಥಳೀಯ ಪೊಲೀಸರ ಸಹಾಯದಿಂದ ಅವ್ರನ್ನೀಗ ಬಂಧಿಸಲಾಗಿದೆ. ಮುಂದೆ ಏನೇನು ಬೆಳವಣಿಗೆಗಳಾಗ್ತವೆ ಅನ್ನೋದನ್ನು ಕಾಯ್ದು ನೋಡಬೇಕಾಗುತ್ತೆ. ಬಟ್ ನಮ್ಮ ಇಂಟೆಲಿಜೆನ್ಸ್ ಅನ್ನೋದು ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಅಷ್ಟೇ. So every one is under the surveillance of intelligence. Thank you.